ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ನಗರದ ಸಾರ್ವಜನಿಕ ಗ್ರಂಥಾಲಯದ ಹತ್ತಿರವಿರುವ ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ರಾಷ್ಟ್ರಪಿತ ಮೋಹನ್ ದಾಸ್ ಕರಮಚಂದರ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಇಬ್ಬರು ಮಹನೀಯರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮತ್ತು ಪುಷ್ಪಾರ್ಚನೆಯ ನಂತರ ಮಾತನಾಡುತ್ತಾ, ಈ ಒಂದು ಮಂದಿರದಲ್ಲಿ ಇಬ್ಬರು ಮಹನೀಯರ ಜಯಂತಿಯನ್ನ ಆಚರಣೆ ಮಾಡಲಾಗುತ್ತದೆ. ಜೊತೆಗೆ ಇಂದು ಗುರುವಾರ ಬಾಬಾ ಅವರ ಪುಣ್ಯ ಸ್ಮರಣೆಯು ದಿನ ಹೌದು. ಜೊತೆಗೆ ನವರಾತ್ರಿ ಹಬ್ಬಗಳು ಸಂಪೂರ್ಣ ಮುಗಿದು ವಿಜಯದಶಮಿ ಹಬ್ಬದ ಆಚರಣೆಯೆಂದು ಹೀಗಾಗಿ ಹಲವು ಕಾರ್ಯಕ್ರಮಗಳ ಸಂಗಮ ಇಂದು ಸಾಯಿ ಮಂದಿರದಲ್ಲಿ ಜರುಗುತ್ತದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೆಂಟರವರೆಗೆ ಈ ಕಾಲವನ್ನ ಗಾಂಧಿ ಯುಗ ಎಂದು ಕರೆಯುತ್ತಾರೆ. ಇವರು ಸಂಪೂರ್ಣವಾಗಿ ಭಾರತ ದೇಶದಲ್ಲಿನ ಬ್ರಿಟಿಷರು ಒಡೆದೋಡಿಸಲು ದೇಶವನ್ನ ಬಿಟ್ಟು ತೊಲಗಿಸಲು ಸಕ್ರಿಯವಾಗಿ ಹೋರಾಟಕ್ಕೆ ಮಾಡಿದ ಕಾಲವಿದು. ಇವರ ನೇತೃತ್ವದಲ್ಲಿ ಖಿಲಾಫತ ಭಾರತ ಬಿಟ್ಟು ತೊಲಗಿ, ಉಪ್ಪಿನ ಸತ್ಯಾಗ್ರಹ ಭಾರತ ಬಿಟ್ಟು ತೊಲಗಿ ಚಳುವಳಿ ಹೀಗ ಹಲವಾರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು. ಸತ್ಯ, ಶಾಂತಿ, ತ್ಯಾಗ ಇವುಗಳನ್ನ ಪ್ರಮುಖ ಬ್ರಹ್ಮಾಸ್ತ್ರಗಳನ್ನಾಗಿ ಮಾಡಿಕೊಂಡು ಇವರು ಬ್ರಿಟಿಷರನ್ನ ಭಾರತದಿಂದ ತೊಲಗಿಸಲು ಯಶಸ್ವಿಯಾದರು. ಅದರಂತೆ ಮತ್ತೊಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಗಳನ್ನ ಹೇಳುವುದರ ಮೂಲಕ ದೇಶದ ರೈತರಿಗೆ ಮತ್ತು ರಕ್ಷಣೆ ಮಾಡುವಂತ ಸೈನಿಕರಿಗೆ ಹೆಚ್ಚು ಗೌರವ ಕೊಡುವಂತ ವ್ಯಕ್ತಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಅತ್ಯಂತ ಸರಳತೆಯನ್ನ ರೂಢಿಸಿಕೊಂಡು ಸರ್ಕಾರಿ ಸವಲತ್ತುಗಳನ್ನ ಎಂದೂ ದುರುಪಯೋಗ ಮಾಡಿಕೊಂಡಿರಲಿಲ್ಲ. ಅವರ ಸಮವಸ್ತ್ರ ಎಷ್ಟು ಸರಳವಾಗಿತ್ತೋ ಅಷ್ಟೇ ಅವರ ವ್ಯಕ್ತಿತ್ವ ದೊಡ್ಡದಾಗಿತ್ತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಅರವತ್ತಾರರ ಸಂದರ್ಭದಲ್ಲಿ ಭಾರತದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರಧಾನಮಂತ್ರಿಗೆ ಆಡಳಿತವನ್ನ ನೀಡಿದರು. ಸ್ವಂತ ಮನೆ ಇಲ್ಲದೆ, ಯಾವುದೇ ವಾಹನವನ್ನ ಇಲ್ಲದಂತೆ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನ ರೂಢಿಸಿಕೊಂಡಿರ್ತಕ್ಕಂತಹ ಮಹಾನ್ ವ್ಯಕ್ತಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ. ಇಂಥವರು ಯುವಕರಿಗೆ ಆದರ್ಶಪ್ರಾಯರಾಗಿದ್ದಾರೆ. ಗಾಂಧೀಜಿ ಮತ್ತು ಶಾಸ್ತ್ರೀಜಿ ಭಾರತದ ಅನರ್ಘ್ಯ ಎರಡು ರತ್ನಗಳು. ಸಾಯಿ ಮಂದಿರದ ಧರ್ಮಾಧಿಕಾರಿಯಾದ ಗುರೂಜಿ ಸಾಯಿ ಕಿರಣ್ ಆಧೋನಿಯವರು ಮಾತನಾಡುತ್ತಾ, ಇಂದು ಸಾಯಿಬಾಬಾರವರ ಪುಣ್ಯಸ್ಮರಣೆ, ಅವರ ಜೀವನ ಚರಿತ್ರೆಯನ್ನ ಪ್ರತಿಯೊಬ್ಬರೂ ಓದಲೇಬೇಕು. ಅವರು ಹಾಕಿಕೊಟ್ಟ ಭಕ್ತಿ ಮಾರ್ಗದಲ್ಲಿ, ಸೇವಾ ಮಾರ್ಗದಲ್ಲಿ ಪ್ರತಿಯೊಬ್ಬರೂ ಕಾರ್ಯನಿರ್ವಹಿಸಬೇಕು ಹಾಗೂ ಗಾಂಧೀಜಿಯವರು ವಿಚಾರಗಳು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ವಿಚಾರಗಳು ಮತ್ತು ಅವರ ಜೀವನ ಸಾಧನೆಯ ಅಂಶಗಳನ್ನ ವಿದ್ಯಾರ್ಥಿಗಳು, ಯುವಕರು ಪಾಲನೆ ಮಾಡಬೇಕು. ದೇಶದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಗೆ ಇವರು ಪಾಲನೆ ಮಾಡಿಕೊಂಡ ಅಂಶಗಳನ್ನ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕೆಂದು ಹೇಳಿದರು. ಶೋಭಾ ಪಾಟೀಲ್, ಸುಹಾಸಿನಿ, ನೈತಿಕ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದರು. ಈ ಸಂದರ್ಭದಲ್ಲಿ ರವೀಂದ್ರ ನಾಯಕ್, ವಿಶೇಷವಾಗಿ ಗಾಂಧೀಜಿ ವೇಷಧಾರಿ ವೆಂಕಟರೆಡ್ಡಿ ಜೊತೆಗೆ ಸಾಯಿ ಮಂದಿರದ ಭಕ್ತರು ಉಪಸ್ಥಿತರಿದ್ದರು. ನಂತರ ಮಂಗಳಾರತಿ ಕಾರ್ಯಕ್ರಮ ಜರುಗಿತು. ತದನಂತರ ಎಲ್ಲ ಭಕ್ತರಿಗೆ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಸಾಯಿಬಾಬಾವರ ಪುಣ್ಯ ಸ್ಮರಣೆ ಅಥವಾ ಸಮಾಧಿಯಾದಂಥ ದಿನ. ಎರಡನೇದು, ದೇಶಕ್ಕೆ ಸ್ವತಂತ್ರವನ್ನ ಕೊಟ್ಟು ರಾಷ್ಟ್ರಪಿತ ಎಂದು ಕರೆಯಲ್ಪಡುವಂತ ಗಾಂಧೀಜಿಯವರ ಜಯಂತಿ. ಮೂರನೇದು, ಜೊತೆ ವಿಶೇಷವಾಗಿ ಜೈ ಜವಾನ್ ಜೈ ಕಿಸಾನ್ ಎಂದು ಹೇಳಿದಂತ ಸರಳ ಸಜ್ಜನಿಕೆಯ ಪ್ರಧಾನಮಂತ್ರಿಯಾಗಿರುವಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯೂ ನಡೆಯುತ್ತೆ. ಇನ್ನೇನೋ ನವಮಿ ಮುಗಿತು ಅಂತ ಹೇಳಿ ನಿನ್ನೆಲ್ಲ ಆಚರಣೆ ಮಾಡಿ ದಶಮಿಯ ಕಾಲದ ಇವತ್ತು ನಾವು ಹಬ್ಬದ ದಸರಾ ಹಬ್ಬ ಬನ್ನಿಯನ್ನ ಮಡಿಯುವಂತ ಮಹತ್ವದ ದಿನ ಇಂದು ವಿಜಯದಶಮಿ ದಿನ. ಹೀಗೆ ನಾಲ್ಕು ಕಾರ್ಯಕ್ರಮಗಳ ಸಂಗಮ ಇವತ್ತ ಈ ಒಂದು ಮಂದಿರ ನಡೀತಿರುವುದು ಶ್ರೇಷ್ಠವಾದಂತಹ ಮಾತನ್ನ ಪ್ರಾರಂಭದಲ್ಲಿ ಹೇಳುತ್ತಾ, ಜೊತೆಗೆ ಗುರುವಾರ ವಿಶೇಷ ದಿನ, ಅವರ ಆಶೀರ್ವಾದ. ಬಹುಶಃ ಶೋಭಾ ಪಾಟೀಲ್ ಅವರು ಹೇಳುವಾಗ ಒಂದು ಮಗು ಸ್ವಚ್ಛ ಮಾಡುವಂತ ಸಂದರ್ಭದಲ್ಲಿ ಅವರ ಇಟ್ಟಂಗಿಯನ್ನ ಹೊಡಿತಾ ಇದೆ. ಅವ್ರಿಗೆ ಗೊತ್ತಾಯ್ತು ಬಾಬಾ ಅವರಿಗೆ ನನ್ನ ಅಂತಿಮ ದಿನಗಳು ಅಂತ ಗೊತ್ತಿತ್ತು ಅವರಿಗೆ. ಆದರೆ ಸಾವನ್ನು ಅಪ್ಪಿದ ಸಂದರ್ಭದಲ್ಲಿ ಭಕ್ತರನ್ನ ಎಪ್ಪತ್ತೆರಡು ತಾಸು ಅಂದ್ರೆ ಮೂರು ದಿನ, ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತೆರಡು ತಾಸು ಮೂರು ದಿನ. ಯಾಕಂದ್ರೆ ಸಕಲ ಸದ್ಭಕ್ತರು ಅವರು ಬರಬೇಕು. ಒಂದು ಮಾತು ಹೇಳ್ತಾರ ಅವರು, ನಾನು ಸತ್ತಿದ್ದೇನೆ, ಸತ್ತಿದ್ದೇನೆ ಎಂದ ಮಾತ್ರಕ್ಕೆ ನನ್ನ ಶವಸ್ಕಾರಕ್ಕೆ ಜಗಳಾಡುವುದು ಬೇಡ, ನಾನು ನಿಮ್ಮ ಜೊತೆಗಿರ್ತೇನೆ. ಏನ್ ಇರ್ತೇನೆ ಅಂದ್ರೆ ಆತ್ಮದ ನಿಮ್ಮ ನಿಮ್ಮ ಆತ್ಮದ ಜೊತೆಗೆ ನಾನು ಇದ್ದೇನೆ ಅಂತ ಹೇಳುವಂತ ಸಿದ್ಧಿ ಪುರುಷ ಯಾರಂದ್ರೆ ಅದು ಸಾಯಿಬಾಬಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಪವಾಡ ಬಾಳದವರು, ಅವ್ರ ಪವಾಡ ಹೇಳಕ್ಕಂದ್ರೆ ಒಂದು ದಿನ ನನಗೆ ಬೇಕಾಗುತ್ತೆ. ವಿಶೇಷ ಇಂದು ಶಾಂತಿ ತತ್ವವನ್ನ ಜನತೆ ಉಪವಾಸ ಸತ್ಯಾಗ್ರಹವನ್ನ ಮಾಡಿ ಶಾಂತಿಯಿಂದಲೇ ಕ್ರಾಂತಿ ಮಾಡಿದಂತ ಮಹಾಪುರುಷ ಗಾಂಧೀಜಿಯವರನ್ನ ನೆನೆದೊಡೆ ನಮ್ಮೆದುರಿಗೆ ನಿಲ್ಲುವುದು ಮುಗುಳ ನಗೆಯ ಸತ್ಯಕ್ಕೆ ಸದಾ ಕೈ ಎತ್ತಿರುವಂತ, ಅಹಿಂಸೆಯನ್ನೇ ವೃತವಾಗಿ ಸ್ವೀಕರಿಸಿಕೊಂಡಿರುವಂತ, ಮಾನವನ ಧರ್ಮದ ಪ್ರತಿಷ್ಠಾಪನೆಗೆ ಹೋರಾಡಿದಂತ ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು. ಹದಿನೆಂಟುನೂರ ಅರವತ್ತೊಂಬತ್ತು ಗುಜರಾತಿನ ಪೋರ್ಬಂದರಲ್ಲಿ ಜನಿಸ್ತಾರೆ. ನಂತರ ವಿದ್ಯಾಭ್ಯಾಸ ಮಾಡಲು ಅವರು ಬೇರೆ ದೇಶಕ್ಕೆ ಹೋಗ್ತಾರೆ. ಅಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದುಕೊಂಡು ಬರೋಕ್ಕಿಂತ ಮುಂಚಿತವಾಗಿ ಅವರ ಪ್ರಯಾಣ ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾ ಇದ್ದಾರೆ. ಕಾರಣ ಅಲ್ಲಿ ವರ್ಣಭೇದ ನೀತಿ, ಕಪ್ಪು ಮತ್ತು ಕರಿಯರು ಬಿಳಿಯರು ಎಂಬ ಒಡೆದಾಟ ಜನರ ಸಂಘರ್ಷದಲ್ಲಿರ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಮೂರನೇ ಕ್ಲಾಸಿನ ರೈಲ್ವೆದಲ್ಲಿ ಪ್ರಯಾಣ ಮಾಡ್ತಾರೆ. ಈ ವ್ಯಕ್ತಿಯನ್ನು ನೋಡಿಕೊಂಡು ಅಲ್ಲಿ ಅಷ್ಟು ಗೌರವ ಕೊಡಲಿಲ್ಲ. ಅವೆಲ್ಲ ಅನುಭವಗಳನ್ನು ತೆಗೆದುಕೊಂಡು ತನ್ನ ಸ್ವದೇಶಕ್ಕೆ ಬರ್ತಾರೆ. ಸ್ವದೇಶಕ್ಕೆ ಬಂದ ಮೇಲೆ ನಾನಿರುವುದು ಭಾರತದಲ್ಲಿ, ಅದು ಪರಕೀಯರ ಕೈಯಲ್ಲಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ಎಲ್ಲಿಯವರೆಗೆ ಇವರು ನಮ್ಮ ದೇಶದಲ್ಲಿ ಬಿಟ್ಟು ಹೋಗುವುದಿಲ್ಲ, ನಾನು ಹೀಗೆ ಬತ್ತಲೆಯಾಗಿ ಜೊತೆಗೆ ಸೊಂಟದಲ್ಲಿ ವಾಚನ್ನ ಕಟ್ಟಿಕೊಂಡು ಕೈಯಲ್ಲಿ ಕೋಲು ಹಿಡಿದುಕೊಂಡು ಹೋರಾಟ ಮಾಡ್ತೀನಿ ಅಂತ ಹತ್ತೊಂಬತ್ತು ಹತ್ತರಲ್ಲೇ ಶಪಥ ಮಾಡಿದಂತ ವ್ಯಕ್ತಿ ಯಾರು ಅಂದ್ರೆ ಮಹಾತ್ಮ ಗಾಂಧೀಜಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ನಾವು ಗಾಂಧಿ ಯುಗ ಅಂತ ಕರಿತೀವಿ. ಖಿಲಾಫತ್ ಚಳವಳಿ, ಅಸಹಕಾರ ಚಳವಳಿ, ಭಾರತ ಬಿಟ್ಟು ಚಳವಳಿ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಹೀಗೆ ಹತ್ತು ಹಲವಾರು ಚಳವಳಿ ಮಾಡ್ತಾರೆ. ಯಾರಿಗೂ ಒಡೆಯಲ್ಲ, ಯಾರಿಗೂ ಬಡಿಯಲ್ಲ, ಯಾರಿಗೂ ಕೊಡಲ್ಲ. ನೋಡಿ, ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷ್ ಪಾರ್ಲಿಮೆಂಟ್ ಎಂಟ್ರಿ ಆದ್ರೆ ಅಲ್ಲಿರುವಂತಹ ಬ್ರಿಟಿಷರು ಎಲ್ಲ ಗವರ್ನರ್ ಎದ್ದು ನಿಲ್ತಾರೆ. ಆ ವ್ಯಕ್ತಿಯಲ್ಲಿ ಪ್ರವೇಶ ಮಾಡಿದ್ರೆ ನೋಡಲು ಬಳುಕು ದೇಹ, ಏನು ಗಾಂಭೀರ್ಯಪ್ಪ ಹಂಗನೆಲ್ಲ, ಕೈಯಲ್ಲಿ ಕೋಲು, ಸೊಂಟದಲ್ಲಿ ವಾಚು, ಅದು ಹೆಜ್ಜೆ ಇಟ್ಟರೆ ಅಲ್ಲಿಯ ಬ್ರಿಟಿಷ್ ಅಧಿಕಾರಿಗಳು ಎದ್ದು ನಿಂತು ಗೌರವ ಕೊಡ್ತಾರಂದ್ರ ಅದು ಭಾರತಕ್ಕೆ ಇಟ್ಟಿರುವಂತಹ ಗೌರವ ಮತ್ತು ಅಭಿಮಾನ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಹಲವಾರು ಹೋರಾಟ ಚಳವಳಿ ಮಾಡಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭವ್ಯ ಭಾರತ ಸ್ವತಂತ್ರವಾಯಿತು. ದೆಹಲಿಯಲ್ಲಿ ನಾವೆಲ್ಲರೂ ಕೆಂಪು ಕೋಟೆಯ ಮೇಲೆ ಧ್ವಜವನ್ನು ಹಾರಾಡ್ತಾ ಇದೆ. ಗಾಂಧೀಜಿ ಧ್ವಜದ ಹೋರಾಟದಲ್ಲಿ ಭಾಗವಹಿಸಲಿಲ್ಲ, ಧ್ವಜವನ್ನು ಏರಿಸುವುದರಲ್ಲಿ ಸ್ಪರ್ಧೆ ಮಾಡಲಿಲ್ಲ. ಕಲ್ಕತ್ತಾದಲ್ಲಿ ಜನಾಂಗೀಯ ಸಂಘರ್ಷ ನಡೆಯಿತು, ಹಿಂದೂ ಮುಸ್ಲಿಮರ ನಡುವೆ ಹೊಡೆದಾಟ ನಡೆಯಿತು. ಅದು ಅಲ್ಲಿ ಹೋಗಿ ಶಾಂತಿ ಮಾಡ್ಲಿಕ್ಕೆ ಹೊರಟಿದ್ದ. ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯದ ಜೊತೆಗೆ ಶಾಂತಿ ಮುಖ್ಯ, ನೆಮ್ಮದಿ ಮುಖ್ಯ, ಭಾವೈಕ್ಯತೆ ಮುಖ್ಯ ಎನ್ನುವಂತ ಪರಿಕಲ್ಪನೆ ಇಟ್ಟುಕೊಂತ ವ್ಯಕ್ತಿ ಯಾರಂದ್ರೆ ಅದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನೊಬ್ಬ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಉತ್ತರ ಪ್ರದೇಶದಲ್ಲಿ ಜನಿಸ್ತಾರೆ. ಬಾಲ್ಯದಿಂದಲೂ ಬಹಳ ಪ್ರಾಮಾಣಿಕ ಮತ್ತು ಸರಳ ವ್ಯಕ್ತಿ. ಆತನು ಒಂದು ಸಲ ಜಾತ್ರೆಗೆ ಹೋಗಿರ್ತಾನೆ. ಜಾತ್ರೆ ಹೋದಂತ ಸಂದರ್ಭದಲ್ಲಿ ಅವಾಗೆಲ್ಲ ತಮ್ಮ ಹಿರಿಯರಿಗೆ ಗೊತ್ತು, ಜಾತ್ರೆಗೆ ಹೋದಾಗ ನಮ್ಮ ತಂದೆ ತಾಯಿಗೆ ಐದು ಹತ್ತು ರೂಪಾಯಿ ಕೊಡ್ತಿದ್ರು. ಅವಾಗ ಈಗಿನ ಪಾಕೆಟ್ ಐದು ಹತ್ತು ರೂಪಾಯಿ ಕೊಡ್ತಿದ್ರು. ಅವು ಏನೇನೋ ಕಂಡು ಎಲ್ಲ ಖರೀದಿ ಮಾಡಿದ. ಆ ತಮ್ಮ ಊರಿಗೆ ಬರ್ಬೇಕಾದ್ರೆ ನದಿ ದಾಟಬೇಕಾಗಿತ್ತು. ತನ್ನ ಬರ್ಬೇಕು, ನದಿ ದಾಟಬೇಕು. ಒಂದು ದೋಣಿ ಇತ್ತಲ್ಲಿ, ಜನರನ್ನ ಕರೆದುಕೊಂಡು ಬರಲು ಹೋಗಲು ಒಂದು ದೋಣಿ ಇತ್ತು. ಜೇಬಿನಲ್ಲಿ ದುಡ್ಡಿಲ್ಲ. ದೋಣಿಯನ್ನು ಕೇಳಿದರೆ ಬಿಡಬಹುದಾಗಿತ್ತು. ಅದನ್ನ ಸ್ವಾಭಿಮಾನದಿಂದ ಅಂತ ಹರಿಯುವ ನದಿಯಲ್ಲಿ ಈಜಿ ತನ್ನ ಈಜಿ ತನ್ನ ಸ್ವಾಭಿಮಾನ ಅಂತ ಮಹಾನ್ ವ್ಯಕ್ತಿ ಯಾರಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ತಪ್ಪಾಗ್ಲಿಕ್ಕಿಲ್ಲ. ದೇಶದ ಎರಡನೇ ಪ್ರಧಾನಮಂತ್ರಿ ನೆಹರು ನಂತರ ಯಾರು? ಪಂಡಿತ ನೆಹರು ನಂತರ ಯಾರು? ಬುದ್ಧಿಜೀವಿ ಪಂಡಿತ್. ಅವರಂತೆ ಒಂದೊಂದು ಜ್ಞಾನ ವಿಚಾರ ಬಂದಾಗ ಎಲ್ಲ ಜನ ನಾಯಕರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರು ಪ್ರಸ್ತಾವನೆ ಮಾಡ್ತಾರೆ. ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು. ಅದೇನಾದ್ರೂ ಹೆಸರನ್ನ ಪಡೆದುಕೊಂಡ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಅವರ ಸಮವಸ್ತ್ರ ನೋಡಬೇಕು, ಖಾದಿ ಬಟ್ಟೆ, ಜೇಬಿನಲ್ಲಿ ಒಂದು ಪೆನ್ನು, ಇನ್ನೊಂದು ಪೆನ್ನು ಸರ್ಕಾರಿ ಪೆನ್ನು ಅವತ್ತೇ ತೋರ್ತಾರೆ. ಸರ್ಕಾರಿ ಕೆಲಸ ಮಾಡುವಾಗ ಮಾತ್ರ ಸರ್ಕಾರಿ ಪೆನ್ನು ಬಳಸ್ತಿದ್ರು, ಖಾಸಗಿ ಕೆಲಸ ಮಾಡುವಾಗ ತಮ್ಮ ಪೆನ್ನು ಬಳಸ್ತಿದ್ರು. ನೋಡಿ ಅವರ ಕಲ್ಪನೆ. ಹಾಗೆ ಅವರು ಒಂದು ಸಲ ಪ್ರಧಾನಮಂತ್ರಿ ಅಂದ್ರೆ ನಿಮ್ಗೆ ಗೊತ್ತು, ಎಷ್ಟೋ ಕಾರ್ ಕೊಡ್ತಾರೆ, ಏನೋ ಮಾಡ್ತಾರೆ. ಅವರು ಕೊಟ್ಟಂತ ಕಾರನ್ನ ಅವರ ಧರ್ಮಪತ್ನಿ ಮಗನು ಬೇರೆ ಕಡೆ ತೆಗೆದುಕೊಂಡು ಹೋಗ್ತಾರೆ. ಒಂದು ನೂರು ಕಿಲೋಮೀಟರ್ ಹೋಗಿರ್ತಾರೆ, ಬಂದು ಸೇರ್ತಾರೆ. ಏನಪ್ಪ ಎಲ್ಲಿ ಹೋಗಿದ್ದೀರಿ ನೀವು ಅಂತ. ಇಲ್ಲ, ಇನ್ನೊಂದು ಇರುವತ್ತಾರಿತ್ತು ಹೋಗಿದ್ವಿ ಅಂತ. ಡ್ರೈವರ್ ಕರೀತಾರೆ, ಎಲ್ಲಿ ಹೋಗಿದ್ರಿ ಸರ್? ಇಲ್ಲಿ ಹೋಗಿದ್ವಿ. ಎಷ್ಟು ಕಿಲೋಮೀಟರ್? ನೂರು ಕಿಲೋಮೀಟರ್. ನೂರು ಕಿಲೋಮೀಟರ್ ಎಷ್ಟು ಪೆಟ್ರೋಲ್ ಖರ್ಚಾಗಿದೆ? ಆ ಪೆಟ್ರೋಲ್ ಖರ್ಚನ್ನ ನನಗೇನು ಸಂಭಾವನೆ ಬರ್ತದಿಲ್ಲ, ಆ ಸಂಭಾವನೆಯಲ್ಲಿ ಕಟ್ ಮಾಡಿ ಅವ್ರಿಗೆ ಕೊಡುವ ಸರ್ಕಾರ ಅಂತ ಹೇಳ್ತಾರೆ. ಪ್ರಧಾನಮಂತ್ರಿ ಆಗಿಂತ ಮುಂಚಿತವಾಗಿ ರೈಲ್ವೆ ಮಂತ್ರಿ ಇದ್ರು ಅವರು. ರೈಲ್ವೆ ಮಂತ್ರಿ ಆಗಿದ್ರು. ಒಂದು ರೈಲ್ವೆ ಬಹಳ ಆ ರೈಲ್ವೆ ವಾಹನ ಚಾಲಕನ ತಪ್ಪಿನಿಂದಾಗಿ ಆಕ್ಸಿಡೆಂಟ್ ಆಯಿತು. ಬಹಳಷ್ಟು ಜನರು ಗಾಯಗೊಂಡರು. ಆ ಸುದ್ದಿಯನ್ನು ಕೇಳಿ ಬೆಳಗ್ಗೆ ಬಂದು ಪ್ರಧಾನಮಂತ್ರಿಗಳಿಗೆ, ತಾನು ರೈಲ್ವೆ ಮಂತ್ರಿ ಇದ್ದಿಲ್ಲ, ಪ್ರಧಾನಮಂತ್ರಿಗಳಿಗೆ ರಾಜೀನಾಮೆ ಕೊಟ್ಟರು. ಇವತ್ತು ಏನಾಗ್ತಾ ಇದೆ ಅಂದ್ರೆ, ಎಷ್ಟು ಪ್ರಾಮಾಣಿಕ ವ್ಯಕ್ತಿ ಅನ್ನುವುದಕ್ಕೆ ನಾನು ಉದಾಹರಣೆ ನಿಮಗೆ ಕೊಡ್ತೇನೆ. ಅವರು ಮಗ ಹೀರಾಲಾಲ್ ಶಾಸ್ತ್ರಿ ಅಂತ, ಅವರು ಒಳ್ಳೆ ಪದವೀಧರರು. ಒಂದು ಕಂಪನಿಗೆ ಇಂಟರ್ವ್ಯೂ ಹೋಗ್ತಾರೆ. ಸಹಜ ಎಲ್ಲ ನೋಡ್ತಾರ, ಹೀರಾಲಾಲ್ ಶಾಸ್ತ್ರಿ ತಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ. ಓ, ನೀವು ಪ್ರಧಾನಮಂತ್ರಿ ಮಗನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಮಗ? ಹೌದ್ರಿ ಅಂತ. ಸರಿ, ಅವ್ರು ಏನು ಡಾಕ್ಯುಮೆಂಟ್ಸ್ ಅಷ್ಟೇ ಹೆಸರು ನೋಡ್ತಾರ, ಡಾಕ್ಯುಮೆಂಟ್ಸ್ ನೋಡೋದು ಸೆಲೆಕ್ಷನ್ ಮಾಡ್ಬಿಡ್ತಾರೆ. ಕಂಪನಿಯವ್ರಿಗೆ ಏನ್ ಸಂತೋಷ ಅಂದ್ರೆ, ಒಬ್ಬ ಪ್ರಧಾನಿ ಮಂತ್ರಿಯ ಮಗ ನನ್ನ ಮನೆ ನನ್ನ ಒಂದು ಕಂಪನಿಯಲ್ಲಿ ಬಂದು ಸೇರಿದ್ನಲ್ಲ ಅಂತ ಅದು ಖುಷಿಯಾಗಿ ಶಾಸ್ತ್ರಿ ಅವರಿಗೆ ಫೋನ್ ಮಾಡ್ತಾರೆ.
ಶಾಸ್ತ್ರಿ ಅವ್ರಿಗೆ ಫೋನ್ ಮಾಡಿ, ನಿಮ್ಮ ಮಗ ನಮ್ಮ ಕಂಪನಿಗೆ ಬಂದಿದ್ದ, ಇಂಟರ್ವ್ಯೂ ಕೊಟ್ಟ, ಸೆಲೆಕ್ಷನ್ ಮಾಡಿದ್ದೀನಿ, ಏನೇನು ನೋಡಿದ್ರೆ ಅಂತ ಕೇಳ್ತಾರೆ. ಏನಿಲ್ಲ ಸರ್, ತಮ್ಮ ಮಗಲ್ಲ. ನೆಕ್ಸ್ಟ್ ಅವ್ರು ಸೆಕ್ರೆಟರಿ ಕರೀತಾನೆ. ಸೆಕ್ರೆಟರಿ ಕರೆದು ಅವ್ರ ಕಂಪ್ನಿ ಇದಲ್ಲ, ಆ ಕಂಪ್ನಿ ನಾಳೆ ಇನ್ಸ್ಪೆಕ್ಷನ್ ಮಾಡು, ಆ ಕಂಪ್ನಿನ ನಾಳೆ ಇನ್ಸ್ಪೆಕ್ಷನ್ ಮಾಡು, ಅಲ್ಲಿ ಏನು ಕರೆಕ್ಟ್ ಇದಿಲ್ಲ ಅಂತ ನೋಡ್ತಾನೆ. ಮತ್ತೆ ಯಾರಾದ್ರೆ ಹೂವಿನ ಹಾರಕ್ಕೋ ದುಂಬುರ ಹಾಕೋ ಅದ್ದೂರಿ ಮಾಡ್ತಾರೆ. ಪ್ರಾಮಾಣಿಕೆ ಮತ್ತೊಬ್ಬ ಪ್ರತೀಕ ಯಾರಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ್ರೆ ತಪ್ಪಾಗಿಲ್ಲ. ಇಂಥ ಮಹಾಪುರುಷರು ಹುಟ್ಟುವುದು ಬಹಳ ಅಪರೂಪ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಅರವತ್ತಾರರ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿಯಾಗಿ ವಿಶೇಷವಾಗಿ ಸಂದರ್ಭ ಶಾಸ್ತ್ರವಂತ, ಒಂದು ಕಡೆ ಪಾಕಿಸ್ತಾನದ ಯುದ್ಧ, ಯುದ್ಧದ ಕಾರ್ಮೋಡ ದೇಶದಲ್ಲಿ ಚೀನಾದ ಒಂದು ಆಕ್ರಮಣದ ನೀತಿ, ಆ ಯುದ್ಧದ ಸಮಯದಲ್ಲಿ ತಾಸ್ಕಂಟಕ್ಕೆ ಒಪ್ಪಂದಕ್ಕೆ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಹೃದಯಘಾತ ಆತು ಎನ್ನುವಂತಹ ಸುದ್ದಿಯನ್ನ ಭಾರತೀಯರ ತಲುಪ್ತಾ ಇದೆ. ವ್ಯಕ್ತಿಗಳು ಇರ್ತಾರೆ, ಆದರೆ ಅವರು ಸಾಯ್ತಾರೆ. ಸಾವಿನಲ್ಲಿ ಹೆಸರನ್ನು ಉಳಿಸಿಕೊಂಡ ವ್ಯಕ್ತಿ ಯಾರಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಬಾಬಾ ಹೇಳೋದು, ನಾ ಎಲ್ಲಿ ಹೋಗಿಲ್ಲ. ಅವ್ರ ಬಹಳಷ್ಟು ಶಿಷ್ಯರು ಮಣ್ ಮಾಡಮ್ಮ, ಮಸೀದಿ ಮಾಡಮ್ಮ, ಕಬ್ರಸ್ತಾನ ಮಾಡಮ್ಮ, ಭೂಮಿಯಾಗ ಮಾಡಮ್ಮ. ಮಂದಿರ್, ಮಸೀದ್, ಚರ್ಚ್ नाम अलग है, तीनों का पत्थर एक है। मंदिर, मस्जिद, चर्च तीनों का नाम अलग है, मगर तीनों का पत्थर एक ही है। ಹಂಗ ನಾವು ನೀವೆಲ್ಲರೂ ಒಂದೇ ಎನ್ನುವಂತಹ ಮನೋಭಾವನೆ ಇಟ್ಟುಕೊಂಡು ಆ ಸದ್ಭಕ್ತರು ನಾವೆಲ್ಲರೂ ಶರಣಾಗತರಾಗೋಣ ಎನ್ನುವಂತಹ ಮಾತನ್ನ ಹೇಳಿ ಒಂದೆರಡು ವಿಷಯಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತ ಪೂಜ್ಯ ಧರ್ಮಾಧಿಕಾರಿ ಸಾಯಿಕಿನ ಅದೋಣಿಯವರಿಗೆ ನಮನಗಳನ್ನ ಸಲ್ಲಿಸಿ, ವಯಸ್ಸು ಎಪ್ಪತ್ತೆಂಟು ಅವ್ರು ಬೇಕಾಗಿತ್ತ, ಎಪ್ಪತ್ತೊಂಬತ್ತು ದಾಟಿ ಎಪ್ಪತ್ತೊಂಬತ್ತು.
ಎಪ್ಪತ್ತೆಂಟು ಗಾಂಧೀಜಿ ಗಾಂಧೀಜಿ ಅನ್ನೋ
ನೋಡಿ, ಅಂತ ಶಬ್ದ ಹೆಂಗಿದೆ. ಗಾಂಧೀಜಿ ಧೈರ್ಯ ಕೈ ಮಾಡಿ ಸಾಕಂದ್ರೆ ಹಿಂಗೆ ಬಿಡ್ತಿದ್ದಂತ ಸಾವಿರಾರು ಜನ, ಲಕ್ಷಾಂತರ ಜನ ಸೇರ್ತಿದ್ರಂತ.
ಇವತ್ತ ಬೆಳಗಿನ.
ಜಾವ ಏನ್ ಸರ್, ಬೆಳಗಿನ ಜಾವ ಇವತ್ತು ಕುಂತು ಅಲ್ಲಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಅವರ ರೂಪವನ್ನು ಧರಿಸಿಕೊಳ್ತಾ ನಮ್ಮ ವೆಂಕಟರೆಡ್ಡಿ ಅವರಿಗೂ ಮತ್ತು ನಮ್ಮ ಧರ್ಮಾಧಿಕಾರಿ ಮತ್ತೊಂದು ಸಲ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.